ಶುರು ಇದು.
ಎಸ್ ನೋಡಿ, ಒಂದ್ ವೇಳೆ ಇವತ್ತೇನಾದ್ರೂ ತಪ್ಪನ್ನ ಒಪ್ಕೊಂಡ್ಬಿಟ್ರೆ ಈ ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಹ್ಮ್ ಹ್ಮ್
ಮೊದಲಿಗೆ ಆತನ ಮೆಡಿಕಲ್ ಟೆಸ್ಟ್ ಕೂಡ ಇವತ್ತು ಒಳಪಡಿಸ್ತಾರೆ ಚಿನ್ನಯ್ಯನನ್ನ.
ಹ್ಮ್
ತದನಂತರ ಹೋಗಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು ಆತ ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾನೆ, ಯಾವ ರೀತಿ ಆ ಈ ಅಂದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ಯಾವ ರೀತಿ ಷಡ್ಯಂತ್ರ ನಡೆದಿದೆ, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಈ ಒಂದು ಪ್ರಕರಣದಲ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ತಪ್ಪೊಪ್ಪಿಗೆ ನೀಡಿದ್ರೆ ಬುರುಡೆ ಗ್ಯಾಂಗ್ಗೆ ಯಾವ ರೀತಿ ಸಂಕಷ್ಟ ಎದುರಾಗುತ್ತೆ.
ಹ್ಮ್
ಇವತ್ತು ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಹೇಳಿಕೆಯನ್ನ ದಾಖಲು ಮಾಡಲಾಗುತ್ತೆ. ನೂರ ಎಂಬತ್ ಮೂರರ ಅಡಿ ಹೇಳಿಕೆ ನೀಡಲಿರುವ ಬುರುಡೆ man Chinnaiah, one eighty three ಅಡಿ ಹೇಳಿಕೆ ನೀಡಲಿರುವ ಬುರುಡೆ man Chinnaiah twist and turn ಗಳಿಗೆ ಕ್ಲೈಮ್ಯಾಕ್ಸ್ ಕೊಡ್ತಾನೆ. ಹಾಗಾದ್ರೆ ಇವತ್ತು ಚಿನ್ನಯ್ಯ ಹೇಳಿಕೆ ಮೇಲೆ ನಿಂತಿದೆ ಬುರುಡೆ ಗ್ಯಾಂಗ್ ಭವಿಷ್ಯ. ಇವತ್ತು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ನಿಜಕ್ಕೂ ಕುತೂಹಲ. ನೋಡಿ, ಒಂದು ತಿಂಗಳಿಂದ ಸತತವಾಗಿ ಚಿನ್ನಯ್ಯನನ್ನ ವಿಚಾರಣೆ ಮೇಲೆ ವಿಚಾರಣೆ ಮಾಡ್ತಿದ್ದಾರೆ. ಆತ ಕೂಡ ದಿನಕ್ಕೊಂದು ಹೇಳಿಕೆಗಳನ್ನ ಕೊಡ್ತಾನೆ ಬರ್ತಿದ್ದಾನೆ. ಆದ್ರೆ ಬುರುಡೆ ಎಲ್ಲಿಂದ ತಂದೆ ಅನ್ನುವಂತ ಹೇಳಿಕೆಯನ್ನ ಕೊಡ್ಲಿಲ್ಲ. ಈಗ ಅಷ್ಟೇ ಆ ಆತ ಹೇಳಿಕೆಯನ್ನ ವಿಡಿಯೋ ಹ್ಮ್
ಅದೇ ಏನಾಯ್ತಂತ ಹೇಳಿದ್ರೆ, ಆತನ ಫಸ್ಟ್ ದೂರುದಾರನಾಗಿ ಬಂದ ದೂರುದಾರನಾಗಿ ಬಂದಂತ ಸಂದರ್ಭದಲ್ಲಿ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಬಿಟ್ಟಿದ್ದಾನೆ ಪೊಲೀಸ್ನವರ ಎದುರುಗಡೆ.
ಹೌದು ಹ್ಮ್ ಹೌದು
ಇಲ್ಲಿ ಹಣವನ್ನ ಹೂತಾಕ್ಬಿಟ್ಟಿದ್ದೀನಿ, ಇವ್ರಿವರೆಲ್ಲ ನಂಗೆ ಕಚೇರಿಯಿಂದ ಫೋನ್ ಬರ್ತಾ ಇತ್ತು, ಆ ಫೋನ್ ಬಂದಂತ ಸಂದರ್ಭದಲ್ಲಿ ಹಣ ಸಿಗ್ತಾ ಇತ್ತು, ಇಲ್ಲಿ ಹಾಕ್ಬಿಡ್ತಿದ್ರು, ನಾನ್ ತಗೊಂಡೋಗಿ ಹೂತಾಕ್ತಾ ಇದ್ದೆ, ಯಾವ ಪೊಲೀಸರು ಬರ್ತಾ ಇಲ್ಲ ಆಯ್ತು, ಯಾರು ಬರ್ತಾ ಇಲ್ಲ ಆಯ್ತು, ತಾನೇ ಹೋಗಿ ಹೂತಾಕ್ತಿದ್ದೆ, ನನಗೊಂದು ಐವತ್ ಐವತ್ತು ರೂಪಾಯಿ ಎಲ್ಲ ಕೊಡ್ತಾ ಇದ್ರು ಅಂತ ಹೇಳ್ತಿದ್ದಾನೆ.
ಹ್ಮ್ ಒಬ್ರೇ ಹೆಂಗ್ ಸಾಧ್ಯ? ಹ್ಮ್ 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 ಹೌದು ಹೌದು
ತಳ್ಳೋ ಗಾಡಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾನೆ ಅಂತೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಸೊ ಈತನ ಆರೋಪಗಳು ಒಂದೊಂದೇ ಏನಾಯ್ತು ಅಂತ ಹೇಳಿದ್ರೆ, ತನಿಖೆಯನ್ನ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿಯಾಯಿತು.
ಹೌದು ಹೌದು ಹೌದು
ಸೊ ಈತನ ಗೊಂದಲ ಹೇಳಿಕೆಗೆ ಅನುಗುಣವಾಗಿ ಮತ್ತಿಷ್ಟು ತನಿಖೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಈತನೇ ಕೆಲವೊಂದ್ ಕಡೆ ಆರೋಪಿ ಆಗ್ಬಿಟ್ಟಿದ್ದಾನೆ. ಅದಕ್ಕೆ ಈತನನ್ನ ಈಗ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ.
ಹ್ಮ್ ಹ್ಮ್
ಆತ ಹೊರಗಿದ್ರು ಕೂಡ ತೊಂದರೆ ಆಗತ್ತೆ, ಯಾಕಂತ ಹೇಳಿದ್ರೆ ಆಮೇಲೆ ಮತ್ತೆ ಇವ್ರ ಮೇಲೆ ಸಾಕ್ಷ್ಯನಾಶ ಮಾಡಬಹುದು, ಅಥವಾ ಆತನ ಹೇಳಿಕೆಯನ್ನ ಬದಲಿಸುವಂತ ನಿಟ್ಟಿನಲ್ಲಿ ಪ್ರಭಾವ ಬೀರ್ಬಹುದು.
ಸಾಕ್ಷ್ಯ ನಾಶ ಮಾಡ್ಬೋದು. ಹಾ ಹ್ಮ್ ಹೌದು.
ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೆ ಗಿರೀಶ್ ಮಟ್ಟಣ್ಣನವರ್ ಅಂತ ಹೇಳಿ ಜುಡಿಷಿಯಲ್ ಕಸ್ಟಡಿಗೆ ಹಾಕಿದ್ದಾರೆ ಆತನನ್ನ. ಯಾಕಂದ್ರೆ ಹೊರಗಡೆ ಬಿಟ್ಟರು ಕೂಡ ಕಷ್ಟ ಆಗತ್ತೆ.
ಒಂದ್ ವೇಳೆ ಹೊರಗಡೆ ಬಿಟ್ರು ಆತನಿಗೆ ಮತ್ತೆ ಬೆದರಿಕೆ ಹಾಕ್ಬೋದು.
ಸೊ ಇವತ್ತು ಬೆದರಿಕೆ ಹಾಕ್ಬೋದು, ಮತ್ತೆ ಏನೋ ಒಂದು ಆಗತ್ತಂತ ಹೇಳ್ಕೊಂಡು ಒಳಗಡೆ ಇಟ್ಟಿದ್ದಾರೆ.
ಹಾ
ಅದು ಕಾನೂನು ಪ್ರೊಸೆಸ್ ಅಲ್ಲಿ ನಡೀತಾ ಇರುವಂತ ವಿಚಾರ.
ಹ್ಮ್ ಹ್ಮ್
ಆದ್ರೆ ಈತ ಸ್ಟಾರ್ಟ್ ಬಂದ್ ಹೇಳಿದಕ್ಕೂ ಇವಾಗ ಹೇಳ್ತಾ ಇರೋಕ್ಕೂ ಸಾಕಷ್ಟು ಗೊಂದಲ ಸೃಷ್ಟಿ ಆಗ್ತಾ ಇದೆ. ಈತ ಹೇಳಿರುವಂತದ್ದು ಈಗ ದಾಖಲಾಗಿದೆ. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಈತನು ಇದನ್ನೇ ಹೇಳಿದ್ದಾನೆ, ಎಫ್ ಐ ಆರ್ ಕೂಡ ಇದನ್ನೇ ಹೇಳಿದ್ದಾನೆ.
ಹ್ಮ್ ಹ್ಮ್ ಹೌದು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈಗ ಏನು ಹದಿಮೂರು ವಿಡಿಯೋಗಳನ್ನು ಬಿಟ್ಟಿದ್ರಲ್ಲ, ಈ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ಆತ ಹೇಳಿದ್ದಾನೆ.
ವಿಡಿಯೋಗಳು ಹ್ಮ್
ಹಾಗಾದ್ರೆ ಈ ಕತೆಗಾರ ಹೇಳಿರುವಂತದ್ದು ಎಷ್ಟು ಮಟ್ಟಿಗೆ ಸತ್ಯನ ಅಥವಾ ಸುಳ್ಳ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಕತೆಗಾರರಿಂದ ದಿನಕ್ಕೊಂದು ವಿಡಿಯೋಗಳು ಬಿಡುಗಡೆ ಆಗ್ತಾ ಇದೆ. ಚಿನ್ನಯ್ಯ ಕೋರ್ಟ್ಗೆ ಹಾಜರಾಗುವ ಮುನ್ನ ವಿಡಿಯೋ ರಿಲೀಸ್ ಮಾಡಲಾಗಿದೆ. ತಿಮರೋಡಿ ಮುಂದೆ ಚಿನ್ನಯ್ಯ ನೀಡಿರುವಂತ ಹೇಳಿಕೆಗಳ ವಿಡಿಯೋ ಇದು. ವಿಡಿಯೋ ಹೇಳಿಕೆಗಳ ಬಗ್ಗೆಯೂ ಕೂಡ ಚಿನ್ನಯ್ಯನನ್ನ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ. ಈಗ ಎಫ್ ಐ ಆರ್ ಅಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ, ತನಿಖೆ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ.
ಹೌದು
ಅದಾದ ನಂತರ ಇದು ಒಂದ್ ಎರಡು ವರ್ಷದ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ನಲ್ಲ, ವಿಡಿಯೋ ಮುಖಾಂತರ. ಅದು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮುಂಭಾಗದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ನಲ್ಲ, ಆ ಹೇಳಿಕೆಗೂ ಜೊತೆಗೆ ಎಫ್ ಐ ಆರ್ ನಲ್ಲಿರುವಂತ ಹೇಳಿಕೆಗೂ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತಾ ಇರುವಂತ ಹೇಳಿಕೆಗೂ ಮೂರರಲ್ಲೂ ಕೂಡ ಸಾಮ್ಯತೆ ಇದೆಯಾ ಇಲ್ವಾ ಅಂತ ಈಗ ಮತ್ತೆ ಪ್ರಶ್ನೆ ಮಾಡ್ತಾರೆ.
ಹೌದು. ಹ್ಮ್ ಮ್ಯಾಚ್ ಮಾಡ್ತಾರೆ.
ಈ ಹೇಳಿಕೆಗೆ ಅನುಗುಣವಾಗಿ ಮತ್ತೆ ಕ್ವಶನ್ ಗಳನ್ನ ಕೇಳ್ತಾರೆ. ಅದಾದ ನಂತರ ಇವತ್ತು ಮತ್ತೆ ಏನಾಗುತ್ತಂತ ಹೇಳಿದ್ರೆ ನ್ಯಾಯಾಧೀಶರ ಮುಂದೆ ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನು ಕೂಡ ಪಡೆದುಕೊಳ್ತಾರೆ.
ಹ್ಮ್ ಹೌದು.
ಬಿ ಎನ್ ಎಸ್ ಕಾಯ್ದೆ ಪ್ರಕಾರ ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನ ಪಡೆದುಕೊಳ್ತಾರೆ.
ಅಟ್ಲೀಸ್ಟ್ ಇವತ್ತೇನಾದ್ರೂ ಬುರುಡೆ ಸತ್ಯದ ಬಗ್ಗೆ ಬಾಯ್ ಬಿಡ್ತಾನ?
ಏನಾದ್ರೂ ಸತ್ಯ ಹೇಳ್ಬಿಟ್ನಾ ಅಥವಾ ಇದೆಲ್ಲವೂ ಕೂಡ ನನ್ನ ಹತ್ರ ಹೇಳಿಸ್ಬಿಟ್ರು, ಇದೆಲ್ಲವೂ ಕೂಡ ಪಿತೂರಿ ಷಡ್ಯಂತ್ರ, ನನ್ನನ್ನ ಇಲ್ಲಿ ನಾನೇನಕ್ಕೂ ಇದ್ರಲ್ಲಿಲ್ಲ ಬಲಿಪಶು ಅಂತೆಲ್ಲ ಹೇಳ್ಕೊಂಡು ಹೇಳ್ಬಿಟ್ರೆ ಇವರಿಗೆಲ್ಲ ತಲೆಗೆ ಬರುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಟೀಮ್ಗೆ ತಲೆಗೆ ಬರುತ್ತೆ.
ಇವತ್ತು ಏನ್ ಹೇಳ್ತಾನೆ ಅದು.
ಯಾಕಂದ್ರೆ ನಂದೇನು ತಪ್ಪಿಲ್ಲ, ಇವರೆಲ್ಲ ಹೇಳ್ಬಿಟ್ರು ನಾನು ಹೇಳ್ಬಿಟ್ಟೆ ಅಂತ ಹೇಳಿದ್ರೆ ಮುಗಿದೋಯ್ತು.
ಹ್ಮ್ ಹೌದು.
ಯಾಕಂದ್ರೆ ನನ್ ತಪ್ಪೊಪ್ಪಿಗೆ ಅಂತ ಹೇಳ್ಬಿಟ್ರೆ ಆತನ ತಪ್ಪೊಪ್ಪಿಗೆ ಈಗ ಇಷ್ಟೆಲ್ಲ ಆಯ್ತಲ್ವಾ, ಖರ್ಚಾಯ್ತಲ್ವಾ, ಅದಕ್ಕೆಲ್ಲ ಅನುಗುಣವಾಗಿ ಆತನಿಗೆ ಏನ್ ಶಿಕ್ಷೆ ಅಂತ ಕೊಡ್ತಾರೆ.
ಹ್ಮ್
ಆದ್ರೆ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಇವ್ರನ್ನೆಲ್ಲ ತನಿಖೆ ಕಟ್ಸ್ತಾ ಇದ್ರಲ್ಲ ಈಗ ಮಹೇಶ್ ಶೆಟ್ಟಿ ತಿಮ್ರೋಡಿ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣನವರು, ಜಯಂತು, ಅಭಿಷೇಕು, ಆಮೇಲೆ ಸಮೀರ್ ಎಂ ಡಿ, ಇವ್ರನ್ನೆಲ್ಲ ತನಿಖೆ ಕರ್ಸ್ತಾ ಇದ್ರು, ವಿಠಲ್ ಗೌಡ ಅವ್ರನ್ನೆಲ್ಲ ತನಿಖೆ ಕರ್ಸ್ತಾ ಇದ್ರು.
ಗಿರೀಶ್ ಮಟ್ಟಣ್ಣನವರು, ಜಯಂತು, ಸಮೀರು. ಹೌದು.
ಆದ್ರೆ ಅವ್ರು ಯಾರು ಕೂಡ ಯಾಕೆ ಅರೆಸ್ಟ್ ಆಗಿಲ್ಲ ಅಂತ ಪ್ರಶ್ನೆ. ಅರೆಸ್ಟ್ ಆಗದೆ ಇರುವಂತ ಕಾರಣ ಏನಪ್ಪಾ? ಹಾಗಾದ್ರೆ ವಿಚಾರಣೆ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಏನೆಲ್ಲ ಹೇಳಿದ್ದಾರೆ?
ಹ್ಮ್ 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 ಹೌದು
ಸೊ ಅವ್ರನ್ನ ಈಗ ತಪ್ಪೇನಾದ್ರೂ ಆಗಿದ್ದಿದ್ರೆ ಎಷ್ಟೊತ್ತಿ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು, ತಪ್ಪಾಗಿಲ್ವಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಜನರಲ್ ಇದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಎಸ್ ಐ ಟಿ ಸ್ಟಾಪ್ ಆದ್ರೆ ಮತ್ತೊಂದಿಷ್ಟು ಗೊಂದಲ ಕೂಡ ಸೃಷ್ಟಿಯಾಗತ್ತೆ.
ಹೌದು ಹೌದು.
ಸೊ ಪ್ರಣಬ್ ಮೋಹಂತಿ ಅವರು ಯಾವಾಗ ಕೈಗೆತ್ಕೊಂಡ್ರು ಎಸ್ ಐ ಟಿ ತನಿಖೆ ಮುಖ್ಯಸ್ಥನಾಗಿ ಅಲ್ಲಿ ಯಾವಾಗ ತನಿಖೆ ಅಂತ ಮುಂದುವರ್ಸ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅವರಿಗೆ ಇಲ್ಲಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರೊಫೈಲ್ ಬಂದ್ಬಿಡ್ತು, ಅಲ್ಲಿಂದ ಏನೋ ಕೆಲಸ ಇದೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ ಹೇಳ್ಕೊಂಡು ಬಂತು.
ಹ್ಮ್ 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 ಹೌದು.
ಅಷ್ಟೊತ್ತಿಗೆ ಶುರು ಆಗ್ಬಿಡ್ತು, ಏ ಪ್ರಣಬ್ ಮೋಹಂತಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಇದು ಮತ್ತೆ ಕೇಸ್ ಹಳ್ಳ ಹಿಡಿಯುತ್ತೆ ಹಾಗೆ ಹೇಗೆ ಅಂತೆಲ್ಲ ಹೇಳ್ಕೊಂಡು ಅವ್ರು ಕಂಟಿನ್ಯೂ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಪ್ರಶ್ನೆ ಬೇರೆ. ಈಗ ಮತ್ತೆ ಇನ್ ಕೇಸ್ ಏನಾದ್ರೂ ಸ್ಟಾಪ್ ಆಗ್ಬಿಟ್ರೆ ಕತೆ ಏನು ಏನು ಅಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಚಿನ್ನಯ್ಯನ ವಿಡಿಯೋಗಳ ರಹಸ್ಯ ಏನು? ಈಗ ಚಿನ್ನಯ್ಯನ ವಿಡಿಯೋದಲ್ಲಿ one two three four five six seven eight nine ten ಹಾಗೆ ಲೆವೆನ್ ಟ್ವೆಲ್ ತರ್ಟೀನ್ ಅಂತ ಈಗ ಬಿಡುಗಡೆ ಆಗಿದೆ.
ಹೌದು.
ಈ ತರ್ಟೀನ್ ತನಕನು ಏನೆಲ್ಲ ಹೇಳಿದ್ದಾನೆ ಅದ್ರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಪೋಸ್ಟ್ ಮಾರ್ಟಮ್ ರಹಸ್ಯ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮುಂದೆ ಈತ ಹೇಳಿದ್ಬಿಟ್ಟಿದ್ದಾನೆ, ಪೋಸ್ಟ್ ಮಾರ್ಟಮ್ ಮಾಡ್ತಾರಾ ಅಂತ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರು ಕೇಳ್ಬಿಟ್ಟಿದ್ದಾರೆ. ಇಲ್ಲ, ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡೋದಿಲ್ಲ, ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿರೋದಿಲ್ಲ, ಕೆಲವದ್ರೊಂದು ಮಾತ್ರ ಆಗಿರುತ್ತೆ, ಕೆಲವೊಂದ್ರದ್ದು ಆಗ್ತಾ ಇರೋದಿಲ್ಲ ಆಯ್ತು, ಪೊಲೀಸರು ಕೂಡ ಇರ್ತಾ ಇರ್ಲಿಲ್ಲ ಆಯ್ತು, ತಾನೇ ತಕೊಂಡೋಗಿ ಹೂತಾಕ್ಬಿಡ್ತಿದ್ದೆ ಅಂತ ಹೇಳಿದ್ದಾನೆ. ಗೊಮ್ಮಟ ಬೆಟ್ಟದ ರಹಸ್ಯ, ಗೊಮ್ಮಟ ಬೆಟ್ಟದಲ್ಲಿ ಸಾಕಷ್ಟು ಹೂತಾಕ್ಬಿಟ್ಟಿದ್ದೇನೆ, ಒಂದು ಎಪ್ಪತ್ತರಿಂದ ಎಂಬತ್ತು ಹೆಣಗಳನ್ನ ನಾನು ಅಲ್ಲಿ ಹೂತಾಕ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಎಪ್ಪತ್ತರಿಂದ ಎಂಬತ್ತು ಆ ಹೆಣಗಳನ್ನ. ಹಾಗಾದ್ರೆ ಯಾರ್ಯಾರು ಹೂತಾಕಿದ್ನೋ ಗೊತ್ತಿಲ್ಲ. ಸೊ ಬಾಹುಬಲಿ ಬೆಟ್ಟ ಕೇರಳ ರಹಸ್ಯ, ಒಂದ್ ಕಡೆ ಬಾಹುಬಲಿ ಬೆಟ್ಟ, ಇನ್ನೊಂದ್ ಕಡೆ ಕೇರಳ ರಹಸ್ಯ. ಕೇರಳದವರು ಕೂಡ ಸಾಕಷ್ಟು ಜನ ಬರ್ತಾ ಇದ್ರು ಅಲ್ಲಿ ಆ ಭಕ್ತಾದಿಗಳು, ಅವರು ಕೂಡ ಕೊಲೆ ಆಗ್ಬಿಟ್ರ, ಹಾಗಾದ್ರೆ ಅವ್ರನ್ನು ಕೂಡ ಹೂತಾಕ್ಬಿಟ್ಟದ್ನ ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅದರ ಜೊತೆ ಕೇರಳದಲ್ಲೂ ಕೂಡ ಸಾಕಷ್ಟು ಸಂಚಲನಕ್ಕೆ ಒಂದು ಕಾರಣ ಆಗ್ತಾ ಇರುವಂತದ್ದು. ಕೇರಳ ಸಂಸದನ್ನು ಕೂಡ ಇದ್ರು ಇವರು ಮೀಟ್ ಮಾಡಿದ್ದಾರೆ, ಬುರುಡ ತಕೊಂಡೋಗಿ ಅವ್ರಿಗೆ ಕೊಟ್ಟಿದ್ದಾರೆ, ಅವ್ರ ಹತ್ರ ಕೂಡ ವಿವರಣೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಈ ತರ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ, ಇದ್ರ ಬಗ್ಗೆ ನೀವು ಕೂಡ ಧ್ವನಿ ಎತ್ತಬೇಕು ಅಂತ ಹೇಳ್ಕೊಂಡು ಪ್ರಶ್ನೆ ಮಾಡಿದ್ರು. ಅದೇ ವಿಚಾರಕ್ಕೆ ಮನಾಫ್ ಎನ್ನುವಂತನು ಕೂಡ ಅಲ್ಲಿ ಬಂದಿದ್ದಾನೆ. ಬುರುಡೆ ವಿಡಿಯೋವನ್ನು ತಗೊಂಡ್ರಲ್ಲ, ಬುರುಡೆ ಕಲೆಕ್ಟ್ ಮಾಡಿದ್ರಲ್ಲ, ಆ ವಿಡಿಯೋವನ್ನ ಕೇರಳದಲ್ಲಿ ಹರಿಬಿಡುವಂತ ಕೆಲಸ ಮಾಡಿರುವಂತದ್ದು ಮನಾಫ್. ಯೂಟ್ಯೂಬ್ ಚಾನಲ್ ಬಿಟ್ಟಾನೆ, ಅದಾದ ನಂತರ ಖಾಸಗಿ ಚಾನಲ್ ಮೈನ್ ಸ್ಟ್ರೀಮ್ ಮಾಧ್ಯಮದಲ್ಲೂ ಕೂಡ ಸಾಕಷ್ಟು ಡಿಬೇಟ್ ಅಲ್ಲೂ ಕೂಡ ಈತ ಮನಾಫ್ ಭಾಗಿಯಾಗಿದ್ದಾನೆ. ಎಲ್ಲೊಂದ್ ಕಡೆ ಬೇರೆ ರಾಜ್ಯದಲ್ಲೂ ಕೂಡ ಪಿತೂರು ಮಾಡಿ ಅಂತ ಪ್ರಯತ್ನ ನಡೆಸಿದ್ರ ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸೌಜನ್ಯ ಸಾವಿನ ರಹಸ್ಯದ ಬಗ್ಗೆ ಹೇಳ್ಬಿಟ್ಟಿದ್ದಾನೆ ರವಿ ಪೂಜಾರಿ ಅನ್ನುವಂತ ವ್ಯಕ್ತಿ, ಈತನ ಫ್ರೆಂಡ್ ಅಂತೆ. ಸೊ ಈತನ ಫ್ರೆಂಡ್ ಏನ್ ಮಾಡಿದ್ದಾನಂತ ಹೇಳಿದ್ರೆ, ಡ್ರಿಂಕ್ಸ್ ಮಾಡಿದಂತ ಸಂದರ್ಭದಲ್ಲಿ ಅಮಲಿನಲ್ಲಿ ಒಂದಿಷ್ಟು ಹೇಳಿಕೆಗಳನ್ನ ಹೇಳ್ಬಿಟ್ಟಿದ್ದಾನೆ, ನಾನು ಕೇಳ್ಬಿಟ್ಟಿದ್ದೀನಿ, ಆ ಹೇಳಿಕೆಗಳನ್ನ ಕೊಟ್ಬಿಟ್ಟಿದ್ದಾನೆ ಅಂತ ಹೇಳಿದ್ದಾನೆ. ಇದೆಲ್ಲ ಒಂದರಿಂದ ಹದಿಮೂರು ವಿಡಿಯೋ ಏನ್ ಬಿಡುಗಡೆ ಮಾಡಿದ್ರಲ್ಲ, ಆ ವಿಡಿಯೋದಲ್ಲಿ ಇರುವಂತ ಮೇನ್ ಮೇನ್ ಪಾಯಿಂಟ್ಸ್ ಗಳು ಸೌಜನ್ಯ ಸಾವಿನ ರಹಸ್ಯ ಕೂಡ ಈತ ಬಾಯ್ ಬಿಟ್ಟಿದ್ದಾನೆ. ಅದ್ರ ಬಗ್ಗೆನೂ ಕೂಡ ಅಧಿಕಾರಿಗಳು ತನಿಖೆಯನ್ನ ಮಾಡ್ಲಿದ್ದಾರೆ. ಸಂತೋಷ್ ರಾವ್ ಹಾಗೆ ಬಾಹುಬಲಿ ಬೆಟ್ಟದ ಬಗ್ಗೆ ಮಾತನಾಡಿದ್ದಾನೆ. ಸಂತೋಷ್ ರಾವ್ ವಿಚಾರ ಇರ್ಬೋದು ಅಥವಾ ಬಾಹುಬಲಿ ಬೆಟ್ಟದ ಬಗ್ಗೆನೂ ಮಾತನಾಡಿದ್ದಾನೆ. ರವಿ ಗೋಪಾಲಕೃಷ್ಣ ಬಗ್ಗೆನೂ ಕೂಡ ಈತ ಮಾಹಿತಿಗಳನ್ನ ಹಂಚ್ಕೊಂಡಿದ್ದಾರೆ. ಸೊ ನಾವು ಆ ಎಲ್ಲ ವಿಡಿಯೋಗಳನ್ನು ಕೂಡ ನಾವು ಒಂದರಿಂದ ಹದಿಮೂರು ತನಕ ನಾವು ನಿಮ್ಗೆ ತೋರಿಸಿದ್ವಿ, ಏನೇನು ಹೇಳಿದ್ದಾನೆ ಎಲ್ಲವನ್ನು ಕೂಡ ಪಿನ್ ಟು ಪಿನ್, ಅದು ಎಲ್ಲಿಂದ ಎಲ್ಲಿ ತನಕ ಇದೆ, ಎರಡ್ ನಿಮಿಷನೂ ಮೂರ್ ನಿಮಿಷನೂ ಐದ್ ನಿಮಿಷನೂ ಹತ್ತು ನಿಮಿಷ ಎಲ್ಲ ವಿಡಿಯೋನು ಕೂಡ ನಾವು ನಿಮ್ಗೆ ಪ್ಲೇ ಮಾಡಿ ತೋರಿಸಿದ್ವಿ. ಈ ಹಿಂದೆ ಸೀರಿಯಲ್ ಪ್ರಕಾರ ತೋರಿಸಿದ್ವಿ ಏನೇನ್ ಆಗ್ತಾ ಇದೆ ಬೆಳವಣಿಗೆ ಅಂತ. ಸೌಜನ್ಯ ಕೊಲೆ ಬಗ್ಗೆ ರವಿ ಪೂಜಾರಿಗೆ ಎಲ್ಲ ಮಾಹಿತಿ ಇದೆ, ಗೊತ್ತಿದೆ. ಆದ್ರೆ ಆತ ಇವಾಗಿಲ್ಲ. ಆತನ ತನಿಖೆ ಮಾಡೋಕ್ ಹೋದ್ರೆ ಆತ ಇವಾಗಿಲ್ಲ, ಆತ ಸತ್ತೋಗ್ಬಿಟ್ಟಿದ್ದಾನೆ. ಆದ್ರೆ ಆತನನ್ನೇ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ಒಂದು ಆರೋಪವನ್ನ ಮಾಡಿದ್ದಾನೆ ಚಿನ್ನಯ್ಯ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂಭಾಗದಲ್ಲಿ ವಿಡಿಯೋ ಚಿತ್ರೀಕರಣ ಸಂದರ್ಭದಲ್ಲಿ ಆತ ಒಂದು ಹೇಳಿಕೆ ಕೊಟ್ಟಿದ್ದಾನೆ. ರವಿ ಪೂಜಾರಿಗೆ ಎಲ್ಲ ಮಾಹಿತಿ ಗೊತ್ತಿದೆ, ಆತನಿಗೆ ದುಡ್ಡು ಬೇರೆ ಕೊಟ್ಟಿದ್ದಾರೆ. ಸೊ ದುಡ್ಡು ಕೊಟ್ಟಿದ್ದಾರೆ ಇವರು, ಯಾರು ಈಗ ಅವ್ರು ಬೊಟ್ಟು ಮಾಡಿ ತೋರಿಸ್ತಿದ್ರಲ್ಲ ಅಲ್ಲಿನ ಒಂದಿಷ್ಟು ಜನರು, ಅವ್ರು ಕೊಟ್ಟಿದ್ದಾರೆ. ಸೊ ಆತ ಈಗ ಸತ್ತೋಗ್ಬಿಟ್ಟಿದ್ದಾನೆ ಎನ್ನುವಂತ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೌಜನ್ಯ ಘಟನೆ ನಂತರ ರವಿ ಪೂಜಾರಿಗೆ ಭಯ ಶುರುವಾಯಿತು. ಸೌಜನ್ಯ ಯಾವತ್ತು ಮರ್ಡರ್ ಆಯ್ತು ಅವಾಗಿಂದ ರವಿ ಪೂಜಾರಿಗೆ ಭಯ ಶುರುವಾಯಿತು. ಸೊ ಈ ಭಯ ಭಯ ಶುರುವಾದಂತ ಸಂದರ್ಭದಲ್ಲಿ ಏನಾದ್ರೂ ಬಾಯಿ ಬಿಡ್ತಾನೆ ಅಂತ ಹೇಳ್ಕೊಂಡು ಆತನನ್ನೇ ಇವರೆಲ್ಲರೂ ಸೇರ್ಕೊಂಡು ಕೊಲೆ ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು ಅಪ್ಪಣ್ಣ ಹೋಟೆಲ್ ಹಾಗೆ ಭಟ್ರು ಮಗಳ ಸಾವಿನ ರಹಸ್ಯ ಕೂಡ ಹೇಳಿದ್ದಾನೆ. ಒಂದು ಭಟ್ರ ಮಗಳನ್ನು ಕೂಡ ನಾನು ಹೂತಾಕ್ಬಿಟ್ಟಿದ್ದೀನಿ, ಭಟ್ರ ಮಗಳನ್ನು ಕೂಡ ನಾನು ಹೂತಾಕ್ಬಿಟ್ಟಿದ್ದೀನಿ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸೊ ಅದು ಕೂಡ ಸಾಕಷ್ಟು ಗೊಂದಲಮಯವಾದಂತ ಹೇಳಿಕೆ, ಅದರ ಬಗ್ಗೆನೂ ಕೂಡ ತನಿಖೆಯನ್ನ ನಡೆಸಬೇಕಾಗತ್ತೆ. ಧರ್ಮಸ್ಥಳದ ಸೂಪರ್ವೈಸರ್ಗಳ ರಹಸ್ಯನೂ ಕೂಡ ಬಿಚ್ಚಿಟ್ಟಿದ್ದಾನೆ. ಈಗ ಯಾರ್ದೆಲ್ಲ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಉದಯ್ ಜನಿ ಇರ್ಬೋದು, ಅವರು ಒಂದಿಷ್ಟು ಜನ ಅವ್ರ ಮೇಲೂ ಕೂಡ ಸಾಕಷ್ಟು ಒಂದು ಆರೋಪವನ್ನು ಮಾಡಿದ್ದಾನೆ. ಸೊ ಅಲ್ಲಿ ಏನೇನ್ ಆಗ್ತಾ ಇದೆ, ಅವರೆಲ್ಲ ಹೇಗ್ ಫ್ರೆಂಡ್ಸು, ಅವ್ರ ಏನೇನ್ ಕೆಲಸ ಮಾಡ್ತಾ ಇದ್ರು, ಅವರು ಇದ್ರಲ್ಲಿ ಯಾವ ರೀತಿಯಾಗಿ ಇನ್ವಾಲ್ವ್ ಆಗಿದ್ದಾರೆ ಅದ್ರ ಬಗ್ಗೆನೂ ಕೂಡ ಆತ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಸೌಜನ್ಯ ಕಿಡ್ನಾಪ್ ರಹಸ್ಯ ಅದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾನೆ. ಶವ ಹೂತು ಹಾಕುವ ಗುಂಡಿ ರಹಸ್ಯ, ಎಲ್ಲೆಲ್ಲಿ ಹೂತು ಹಾಕಿದ್ದೀನಿ, ನಾನು ಹೇಗ್ ತಗೊಂಡು ಹೋಗ್ತಾ ಇದ್ದೆ ಅಂದ್ರೆ ತರಕಾರಿ ತಗೊಂಡು ಹೋಗ್ತಾರಲ್ಲ ತಳ್ಳೋ ಗಾಡಿಯಲ್ಲಿ, ಅದರಲ್ಲಿ ಶವವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ತೆಗೆದುಕೊಂಡು ಹೋಗ್ಬಿಟ್ಟು ಅಲ್ಲೋಗಿ ಹೂತಾಕ್ತಾ ಇದೆ. ಆ ಸಂದರ್ಭದಲ್ಲಿ ಅವ್ರ ಮೈ ಮೇಲೆ ಏನಾದ್ರು ಚಿನ್ನ ಗಿನ್ನ ಏನಾದ್ರು ಇದ್ರೆ ಅಥವಾ ದುಡ್ಡಿದ್ರೆ ಅದನ್ನೆಲ್ಲ ನಾವು ಹಂಚ್ಕೊಳ್ತಾ ಇದ್ವಿ. ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ನವ್ರು ಇದ್ರೆ ಪೊಲೀಸ್ನವ್ರು ತಗೊಂಡು ಹೋಗ್ತಾ ಇದ್ರು, ಇಲ್ಲ ಅಂದ್ರೆ ನಾವೆಲ್ಲ ಹಂಚ್ಕೊಳ್ತಾ ಇದ್ವಿ ಅನ್ನೋಂಥ ಆರೋಪ ಮಾಡ್ತಾ ಇದ್ರು.
ಹೌದು.
ಆದ್ರೆ ಚಿನ್ನಯ್ಯನ ಮೇಲೆ ಇರುವಂತ ಆರೋಪ ಏನಂತ ಹೇಳಿದ್ರೆ, ಈ ಯಾರೆಲ್ಲ ಬಾಡಿ ಮೇಲೆ ಚಿನ್ನ ಗಿನ್ನ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಈತ ದೋಚ್ಕೊಂಡು ಹೋಗ್ತಾ ಇದ್ದ, ಹಾ ದೋಚ್ಕೊಂಡು ಹೋಗ್ತಾ ಇದ್ದ, ಅದಕ್ಕೆ ಆತನನ್ನ ನಾವು ಸಸ್ಪೆಂಡ್ ಮಾಡಿ ಬಿಸಾಕ್ಬಿಟ್ಟಿದ್ವಿ ಅಂತ ಹೇಳಿದ್ದಾರೆ.
ಹ್ಮ್ ಅದನ್ನ ನಾವು ಡಿವೈಡ್ ಮಾಡ್ಕೊಳ್ತಾ ಇದ್ವಿ.